gruhalakshmiಯ ಹದಿನಾರನೇ ಕಂತಿನ ಹಣ ಇನ್ನೂ ಸಹ ತುಂಬಾ ಜನ ಮಹಿಳೆಯರಿಗೆ ಕ್ರೆಡಿಟ್ ಆಗ್ಲಿಲ್ಲ, ಅಂದ್ರೆ ನಿಮ್ಮ ಅಕೌಂಟ್ಗಳಿಗೆ ಬರಲಿಲ್ಲ. ಜೊತೆಗೆ ಇವಾಗ ಒಂದು ಮೂರು ಮುಖ್ಯವಾಗಿರುವಂತ ವಿಚಾರಗಳು, ಮೂರು ಹೊಸ ಅಪ್ಡೇಟ್ಗಳು ನಿಮ್ಗೆ gruhalakshmi ಯೋಜನೆ ಅಡಿ ಬರ್ತಾ ಇದೆ. ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ದಯವಿಟ್ಟು ಚಾನೆಲ್ನ ಒಂದ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಹ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಇವಾಗ gruhalakshmiಯ ಮೇಜರ್ ಆಗಿ ಇವಾಗ ಅಪ್ಡೇಟ್ ಬರಬೇಕಾಗಿರುವಂತದ್ದು ಹದಿನಾರನೇ ಕಂತಿನ ಹಣ ತುಂಬಾ ಜನ ಮಹಿಳೆಯರಿಗೆ ಬರ್ಲಿಲ್ಲ. ಯಾವಾಗ ಬರುತ್ತೆ ಅಂತ ಹೇಳೋದು ಸರ್ಕಾರದವ್ರು ಏನಂದ್ರು, ಈ ತಿಂಗಳು ಹದಿನಾರನೇ ತಾರೀ ಹದ್ನ ಹದಿನಾರನೇ ಕಂತಿನ ಹಣ ಜಾನ್ವರಿ ತಿಂಗಳೆಲ್ಲ ಹತ್ತನೇ ತಾರೀಕಿನ ಒಳಗೆ ನಿಮಗೇನು ಹದಿನಾರನೇ ಕಂತಿನ ಹಣ ಬರ್ಬೇಕಾಗಿತ್ತು ಅದನ್ನ ತಲುಪಿಸ್ತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೂ ಸಹ ಯಾರಿಗೂ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲೇ ಇಲ್ಲ, ಬರ್ಲೇ ಇಲ್ಲ. ಸೊ ಬಂದಿದ್ರೆ ನಮ್ಗೆ ನಿಮ್ಗೆ ಏನಾದ್ರೂ ಬಂದಿದೆ ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆಯವರು ಅಂತ ಸಹ ತಿಳಿಸಿ. ತುಂಬಾ ಜನಕ್ಕೆ ಬಂದಿಲ್ಲ, ಯಾರಿಗೂ ಕ್ಲಿಯರೆನ್ಸ್ ಸಿಕ್ಲಿಲ್ಲ. ಸೊ ಈ ಒಂದು ಫಸ್ಟ್ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ನಿಮ್ಗೆ ಹತ್ತನೇ ತಾರೀಕಿನ ಒಳಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನ ಬರ್ಲಿಲ್ಲ, ನೋಡೋಣ, ಇನ್ನ ಕಾಲಾವಕಾಶ ಇದೆ, ಬಂದಾಗ ಖುಷಿ ಆಗತ್ತೆ. ಬಂದಿದ್ರೆ ನಿಮ್ಮ ಅದೃಷ್ಟ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವಿಚಾರ, ಈಗ ಫಾರ್ ಎಕ್ಸಾಂಪಲ್ ಹದಿನೈದನೇ ಕಂತಿನ ಹಣ ನನಗೆ ಕ್ಲಿಯರೆನ್ಸ್ ಆಗಿದೆ, ಯಾವುದು ತೊಂದರೆ ಇಲ್ಲ ನನಗೆ, ಹದಿನೈದನೇ ಕಂತಿನ ಹಣದವರೆಗೂ ನನಗೆ ಬಂದಿದೆ. ಆದ್ರೆ ಹದಿನಾರನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಅತಿ ಶೀಘ್ರದಲ್ಲೇನೆ ದುಡ್ಡು ಬಿಡುಗಡೆ ಆಗುತ್ತೆ. ಹೇಳಿರೋ ಹಾಗೆ ಇವಾಗ ನಿಮ್ಗೆ ಹದಿನಾರನೇ ಕಂತಿನ ಹಣ ಏನೇ ಹತ್ತನೇ ತಾರೀಕಿನ ಒಳಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹದಿನೈದನೇ ಕಂತಿನ ಹಣ ಯಾರಿಗೆ ಬಂದಿದೆ, ಕ್ಲಿಯರೆನ್ಸ್ ಆಗಿದೆ ಅಂತವರಿಗೆ ಹತ್ತನೇ ತಾರೀಕಿನ ಒಳಗೆ ಹದಿನಾರನೇ ಕಂತಿನ ಹಣ ಬರ್ತಾ ಇರುವಂತದ್ದು. ಮೂರನೇ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಈಗ if in case ನಿಮಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಥವಾ ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಹದಿನಾರನೇ ಕಂತಿನ ಹಣ ಬರೋದು ತುಂಬಾನೇ ತಡ ಆಗುವಂಥದ್ದು. ಯಾಕೆ ಅಂದ್ರೆ ನಿಮಗೆ ಏನೆಲ್ಲ ಪೆಂಡಿಂಗ್ ಅಮೌಂಟ್ಗಳಿದೆ ಅದನ್ನ ಫಸ್ಟು ಕ್ಲಿಯರೆನ್ಸ್ ಮಾಡ್ಕೊಡ್ತೀವಿ, ಅದಾದ ನಂತರ ನಾವು ಹದಿನಾರನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇವಾಗ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್, ಈ ತಿಂಗಳು ನಿಮ್ಗೆ ಹದಿನೈದನೇ ಕಂತಿನ ಹಣ ಮಾತ್ರ ಕ್ಲಿಯರೆನ್ಸ್ ಸಿಗೋದು, ಹದಿನಾರನೇ ಕಂತಿನ ಹಣ ನಿಮ್ಗೆ ಮುಂದಿನ ತಿಂಗಳು ಪೋಸ್ಟ್ಪೋನ್ ಆಗುತ್ತೆ. ಸೊ ಈ ತರ ಇವಾಗ ಈ ತಿಂಗಳು ಹದಿನಾರನೇ ಕಂತಿನ ಹಣ ತಗೊಳ್ಳೋರು ಇವತ್ತಾಗುತ್ತೆ. ಬಟ್ ನೀವು ಪೆಂಡಿಂಗ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಮತ್ತೆ ಪೋಸ್ಟ್ಪೋನ್ ಆಗುವಂತ ಚಾನ್ಸಸ್ ಇದೆ. ಸೊ ಇವಾಗ ಪೆಂಡಿಂಗ್ ಇರೋರ್ಗೆ ತಡ ಆಗುತ್ತೆ. ಯಾರಿಗೆಲ್ಲ ಇವಾಗ ಆಲ್ರೆಡಿ ಹದಿನೈದನೇ ಕಂತಿನ ಹಣ ಕ್ಲಿಯರೆನ್ಸ್ ಸಿಕ್ಕಿದೆ ಅಂತವ್ರಿಗೆ ಹತ್ತನೇ ತಾರೀಕಿನ ಒಳಗೆ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇರುವಂತದ್ದು. ಸೊ ಇವಾಗ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ನಿಮಗೆ ಆಲ್ರೆಡಿ ಹಣ ಕ್ರೆಡಿಟ್ ಆಗಿದ್ರೆ, ಸ್ಪೆಷಲಿ ಹದಿನಾರನೇ ಕಂತಿನ ಹಣ ಕಮೆಂಟಲ್ಲಿ ತಿಳಿಸಿ ಬಂದಿದೆ, ಮತ್ತೆ ನೀವು ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅದರಿಂದ ಬೇರೆಯವ್ರಿಗೂ ಸಹ ಒಂದು ಗ್ಯಾರಂಟಿ ಸಿಗುತ್ತೆ, ಹೌದು ಹಣ ಬರ್ತಾ ಇದೆ, ಬಂದಿದೆ ನನ್ನ ಖಾತೆಗೂ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು gruhalakshmiಯ ಮತ್ತೊಂದು ಹೊಸ ಅಪ್ಡೇಟು. ವಿಡಿಯೋಯಿಂದ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಹಾಗೆ ಈ ವಿಡಿಯೋನ ದಯವಿಟ್ಟು ಗೃ ಎಲ್ಲ ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.